ಒಂದು ಮೀಡಿಯಮ್ ಸೈಜಿನ ಸೋರೆಕಾಯಿ ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಆ ಎರಡು ಸೈಡಲ್ಲಿ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ತುಂಬ ಎಳೆಯದಾಗಿದೆ ಸೋರೆಕಾಯಿ, ಹಾಗಾಗಿ ಏನು ಬೀಜ ಎಲ್ಲ ತೆಗೆಯೋದೇನು ಬೇಕಿಲ್ಲ. ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಸೋರೆಕಾಯಿ ಬಳಸಿ ತಾಲಿಪಟ್ಟು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಸೋರೆಕಾಯಿ ಅಷ್ಟೊಂದು Healthy ತರಕಾರಿ ಅನ್ನೋದೆಲ್ಲರಿಗೂ ಗೊತ್ತೇ ಇದೆ, ಮತ್ತು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಸೋರೆಕಾಯಿನೆಲ್ಲ ತುರಿತಾ ಇದ್ದೀನಿ. ಸೋರೆಕಾಯಿ ಎಲ್ಲ ತುರಿದಿದ್ದಾಯಿತು. ತಾಲಿಪಟ್ಟಿಗೆ ಹಿಟ್ಟು ಕಲಿಸ್ಕೊಳ್ಳೋಣ. ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ ತುರಿದಿರೋ ಸೋರೆಕಾಯಿನ. ಈಗ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟು, ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಪ್ರಮಾಣದಲ್ಲಿ ಗೋಧಿ ಹಿಟ್ಟು, ಈರುಳ್ಳಿ ಎರಡು ದೊಡ್ಡ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕಡಲೆಕಾಯಿ ಬೀಜನ ಕುಟ್ಟಿಟ್ಕೊಂಡಿದ್ದೀನಿ ಸಿಪ್ಪೆ ಸಮೇತ. ಸಿಪ್ಪೆ ತೆಗಿಬಾರ್ದು, ಸಿಪ್ಪೆನಲ್ಲೇ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಕಡಲೆಕಾಯಿ ಬೀಜನ ಸಿಪ್ಪೆ ಸಮೇತ ಬಳಸಬೇಕು. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಸಣ್ಣದಾಗಿ ಹಚ್ಚಿ, ಮತ್ತು ಎಳ್ಳು ಎರಡು ಟೇಬಲ್ ಸ್ಪೂನಷ್ಟು, ಅರಿಶಿನ ಪುಡಿ ಅರ್ಧ ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಅಚ್ಚಖಾರದ ಪುಡಿ, ಹಸಿಮೆಣಸಿನ್ಕಾಯಿ ಎರಡು ಹಾಕಿದ್ದೆ, ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಮೊದಲೇ ಜಾಸ್ತಿ ನೀರು ಹಾಕಿ ಕಲಿಸ್ಬಾರ್ದು, ಸೋರೆಕಾಯಿನಲ್ಲೂ ಸುಮಾರು ನೀರು ಬಿಟ್ಕೊಳ್ಳುತ್ತೆ, ನೀರಿನ ಅಂಶ ಜಾಸ್ತಿ ಇರೋ ತರಕಾರಿ ಸೋರೆಕಾಯಿ. ಇದನ್ನು ತುಂಬ ತೆಳ್ಳಗೆ ಕಲಿಸ್ಬಾರ್ದು, ಸಾಕಷ್ಟು ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ತಟ್ಟೋದಕ್ಕೆ ಕನ್ಸಿಸ್ಟೆನ್ಸಿ ಯಾವ ಥರ ಇರಬೇಕೋ ಆ ಥರ ಕಲಿಸ್ಕೊಳ್ಬೇಕು. ಈಗ ಒಂದು ತೊಟ್ಟು ನೀರು ಹಾಕಿಲ್ಲ ಇದುವರೆಗೂ, ಸೋರೆಕಾಯಲ್ಲಿ ನೀರು ಬಿಟ್ಕೊಂಡಿರೋದೆ ಈ ಹದದಲ್ಲಿದೆ. ಸ್ವಲ್ಪ ನೀರು ಹಾಕಿ ಹೊಂದಿಸ್ತೀನಿ. ಒಂದು ಅರ್ಧ ಕಪ್ಪು ನೀರು ಹಾಕಿದ್ದೀನಿ, ಅಷ್ಟೇ ಸಾಕಾಗುತ್ತೆ.
ಹಿಟ್ಟು ಕಲಸಿದ್ದಾಯಿತು ನೋಡಿ, ಈ ಹದದಲ್ಲಿದೆ, ತೆಳ್ಳಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಈಗ ಇದನ್ನು ಕಲಸಿದ ತಕ್ಷಣ ಮಾಡಬಹುದು, ಇಡಬೇಕು, ಕಲ್ ಸೆಟ್ ಆಗೋದಕ್ಕೆ ಇಡಬೇಕು ಅದೆಲ್ಲ ಏನಿಲ್ಲ. ಇಮಿಡಿಯೇಟಾಗಿ ತಾಲಿಪಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ನಾನ್ ಸ್ಟಿಕ್ ತವಾ ಮೇಲೆ ಡೈರೆಕ್ಟಾಗಿ ತಟ್ತೀನಿ. ಬಟ್ರ್ ಪೇಪರ್ ಇದ್ದರೆ ಅದರಲ್ಲೂ ತಟ್ಟಿ ಮಾಡಬಹುದು. ಕಬ್ಬಿಣದ ಬಾಣಲಿಲಿ ಕೂಡ ತಟ್ಬೋದು. ಎಣ್ಣೆ ಜಾಸ್ತಿ ಹಾಕಬೇಕಾಗತ್ತೆ ಕಬ್ಬಿಣದ ಬಾಣಲಿಲಿ ತಟ್ಟೋದ್ರಿಂದ. ಈಗ ಒಂದು ಉಂಡೆ ತೊಗೊಂಡು ತಟ್ತೀನಿ. ಸ್ವಲ್ಪ ನೀರು ಕೈ ಮಾಡ್ಕೊಂಡು ತಟ್ಟಿದ್ರೆ ಚೆನ್ನಾಗಿ ಬರುತ್ತೆ ತಟ್ಟೋದಕ್ಕೆ. ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಟಬಹುದು, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ತಟ್ಟಿದ್ದಾಯಿತು. ಈಗ ಈ ಥರ ಒಂದೆರಡು ಹೋಲ್ ಮಾಡ್ತೀನಿ. ಹೋಲ್ ಮಾಡಿ ಎಣ್ಣೆ ಅದರಲ್ಲಿ ಫಿಲ್ ಮಾಡಿದ್ರೆ ಚೆನ್ನಾಗಿ ಗರಿ ಗರಿಯಾಗಿ ಬೇಯುತ್ತೆ, ರೋಸ್ಟಾಗಿ ಆಗುತ್ತೆ. ಈ ಹೋಲ್ನಲ್ಲಿ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಎಣ್ಣೆ ಹಿಡಿಯುತ್ತೆ. ಈಗ ಬೇಯಿಸೋಕೆ ಇಡೋಣ. ಹೈ ಫ್ಲೇಮಲ್ಲೇ ಬೇಯಿಸ್ಬೇಕು ಇದನ್ನು. ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ರೋಸ್ಟಾಗಿ. ರುಚಿ ರುಚಿಯಾದ ಸೋರೆಕಾಯಿ ತಾಲಿಪಟ್ಟು ಚಟ್ನಿ ಪುಡಿ ಜೊತೆ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಕಾಯಿ ಚಟ್ನಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಬೆಸ್ಟ್ ಅಂತಲೇ ಹೇಳ್ಬೋದು ಇದಕ್ಕೆ. ಇಲ್ಲ ತುಪ್ಪ ಅಥವಾ ಬೆಣ್ಣೆ ಇದ್ದರೆ ಅದರಲ್ಲೂ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಕೊಡಿ ಒಂದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.